ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆಯಿತು ನನ್ನ ಸ್ನೇಹಿತನ ತೋಟಕ್ಕೆ ಬಂದು. ನೋಡುವ, ಇದು ಈ ಹಿಂದೆಲ್ಲ ವಿಡಿಯೋ ಮಾಡಿದ್ದೆ. ಅಂದರೆ ಹಿಟಾಚಿಯಿಂದ ಗುಂಡಿ ತೆಗೆದು ಮಳೆಗಾಲದಲ್ಲಿ ನೆಟ್ಟದ್ರಿಂದ ಗುಂಡಿಯಲ್ಲೆಲ್ಲ ನೀರು ನಿಂತು ತುಂಬ ಗಿಡಗಳು ಸತ್ತು ಹೋಗಿದ್ದವು, ಎಲ್ಲ ಎಡವಟ್ಟಾಗಿತ್ತು, ತುಂಬ ಖರ್ಚು ವೆಚ್ಚ ಎಲ್ಲ ಮಾಡಿದರು. ನೋಡುವ, ಅದೇ ಗಿಡ ಈಗ ಹೇಗಿದೆ, ಏನಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ, ಒಳ್ಳೆಯದಾಗಿದೆ ನೋಡುವ. ಇಲ್ಲಿ ಇವರು ಹೆಚ್ಚು ಕಡಿಮೆ 800 ಗಿಡ ಇದೆ. ಇದರಲ್ಲಿ ಮುಕ್ಕಾಲು ವಾಸಿ ಗಿಡಗಳು ಹಿಟಾಚಿಯಿಂದ ಗುಂಡಿ ತೆಗೆದು ಮಾಡಿದ್ದು. ಸ್ವಲ್ಪ ಭಾಗದಲ್ಲಿ ಅಲ್ಲಿ ನಾನು ಹೇಳಿದ ರೀತಿಯಲ್ಲಿ ಗುಂಡಿ ಯಾವುದೇ ತೆಗೆಯದೆ ನೆಟ್ಟಿದ ಗಿಡಗಳಿದೆ. ಅದು ಸಹ ಹೇಗಿದೆ ಅಂತ ನೋಡೋಣ. ಮೊದಲನಾಗಿ ಈ ಗಿಡವನ್ನು ಪರಿಶೀಲನೆ ಮಾಡುವ, ನೋಡಿ ಹೇಗಿದೆ ಅಂತ. ಪರವಾಗಿಲ್ಲ, ಬಿಸಿಲೆಲ್ಲ ಬಿದ್ದ ನಂತರ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು ಕೆಲವು ಗಿಡಗಳೆಲ್ಲ. ಆದರೆ ಎಲ್ಲ ಗಿಡಗಳಲ್ಲ ನೋಡಿ, ಕೆಲವು ಗಿಡಗಳು ಬಿಸಿಲಿನ ಬಿದ್ದ ನಂತರ ಚೆನ್ನಾಗಿ ಚಿಗುರಿಕೊಂಡು ಬಂದಿದೆ ನೋಡಿ, ಹೀಗೆಲ್ಲ ಇದೆ. ಕೆಲವು ಗಿಡ ಇನ್ನೂ ಒಳ್ಳೆಯದಾಗಲಿಕ್ಕೆ ಬಾಕಿ ಇದೆ, ಇಂಪ್ರೂವ್ಮೆಂಟ್ ಆಗಬೇಕಷ್ಟೇ, ಚಿಗುರೆಲ್ಲ ಬರಬೇಕಷ್ಟೇ. ಕೆಲವು ಗಿಡ ಅಲ್ಲಿಂದ ಅಲ್ಲಿಗೆ ಇದೆ ಅಷ್ಟೇ. ಆದರೆ ಇದು ತುಂಬ ಖರ್ಚು ವೆಚ್ಚ ಮಾಡಿ ನೆಟ್ಟ ಗಿಡಗಳು ನೋಡಿ. ಕೆಲವು ಇನ್ನೂ ಅದೇ ಸ್ಥಿತಿಯಲ್ಲಿದೆ, ಇನ್ನು ಸತ್ತ ಜಾಗಕ್ಕೆಲ್ಲ ನೆಡಲಿಕ್ಕೆ ಬಾಕಿ ಇದೆ ನೋಡಿ. ಇದೆಲ್ಲ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಷ್ಟೇ ಗಿಡಗಳೆಲ್ಲ. ಇದಕ್ಕೆ ನೆಟ್ಟ ಖರ್ಚು ಒಂದೊಂದು ಗುಂಡಿಗೆ ಎಲ್ಲ ಸೇರಿ ಸಾಧಾರಣ 100 ರೂಪಾಯಿಗಿಂತ ಮೇಲೆ ಬಿದ್ದಿದೆ ನೋಡಿ. ಒಂದು 20% ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬಂದಿದೆ ಅಂತ ಹೇಳ್ಬೋದು, ಎಲ್ಲವೂ ಚೆನ್ನಾಗಿ ಬಂದಿಲ್ಲ. ಆದರೆ ಇವರು ಇನ್ನೊಂದು ಎಡವಟ್ಟು ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಈ ಗುಂಡಿ ತೆಗೆದ್ರಿಂದ, ನಾವು ಗುಂಡಿ ತೆಗೆದು ನೆಡುವುದರಿಂದ ಆಗುವ ಸಮಸ್ಯೆಗಳು ಒಂದೆರಡಲ್ಲ ನೋಡಿ. ಮಳೆಗಾಲದಲ್ಲಿ ನೀರು ನಿಂತು ಎಲ್ಲ ಗಿಡಗಳು ಸತ್ತು ಹೋಗಿದೆ, ಎಲ್ಲ ಗಿಡಗಳ ಬೆಳವಣಿಗೆಗೆ ಬಾಧೆ ಉಂಟಾಗಿದೆ ನೋಡಿ. ಆದರೆ ಈಗ ಇವರು ಇನ್ನೊಂದು ಎಡವಟ್ಟು ಮಾಡಿದ್ದಾರೆ. ಈ ಗಿಡಕ್ಕೆ ಈಗ ಗೊಬ್ಬರ ಹಾಕೋದು ಹೇಗೆ ನೋಡಿ, ಇವರು ಹಾಕಿದ್ದಾರೆ ಅಡಿಕೆ ಸಿಪ್ಪೆಯನ್ನು ಹಾಕಿದ್ದಾರೆ. ಎಲ್ಲಿಗೆ ಹಾಕಿದ್ದಾರೆ ಅಂತ ಹೇಳಿದರೆ ಈ ಗುಂಡಿಯೊಳಗೆ ಹಾಕಿದ್ದಾರೆ. ಇಲ್ಲಿಗೆ ಏನಾಗ್ತದೆ ಅಂತ ಹೇಳಿದರೆ ಸಮಸ್ಯೆ, ಈ ಅಡಿಕೆ ಸಿಪ್ಪೆಗಳು ಇನ್ನು ಕೊಳೆಯುವಿಕೆ ಪ್ರಾರಂಭ ಆಗ್ತದೆ ನೋಡಿ, ಕೊಳೆಯುತ್ತಾ ಇದೆ ನೋಡಿ. ಇದು ಎಳೆಯ ಗಿಡಗಳು ನೋಡಿ, ಇಲ್ಲಿಯ ಬೇರುಗಳನ್ನೆಲ್ಲ ಅದು ಸಾಯಿಸಿ ಬಿಡ್ತದೆ. ಈ ಕೊಳೆಯುವಾಗ ಇಲ್ಲಿ ಬೇಕಾದಷ್ಟು ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು, ಇನ್ನಿತರ ವಿಷ ಅನಿಲಗಳೆಲ್ಲ ಉತ್ಪತ್ತಿ ಆಗ್ತದೆ. ಈ ಎಳೆಯ ಗಿಡವನ್ನು ಬಾಧಿಸ್ತದೆ. ಬಾಧಿಸಿದಾಗ ಗಿಡಗಳು ಸಾಯುವ ಪ್ರಮೇಯ ಜಾಸ್ತಿ ಇರ್ತದೆ. ಸಾಯದಿದ್ರೂ ಕೂಡ ಗಿಡದ ಬೆಳವಣಿಗೆಯನ್ನಂತೂ ಖಂಡಿತ ಬಾಧಿಸ್ತದೆ. ನಾವೇನು ಮಾಡಬೇಕಾಗ್ತದೆ ಅಂತ ಹೇಳಿದರೆ, ಈ ಎಲೆಗಳು ಎಷ್ಟು ದೂರ ಇದೆ ನೋಡಿ, ಇದರ ಬೆಳವಣಿಗೆ ಇಲ್ಲಿವರೆಗೆ ಬಂದಿದೆ. ಇದರ ಒಳಗಡೆಯಿಂದ ನಾವು ಯಾವುದೇ ಗೊಬ್ಬರ ಇದಕ್ಕೆ ಸೇರಬಾರ್ದು. ಕಡಿಮೆ ಅಂತ ಹೇಳಿದರೂ ಇಷ್ಟು ದೂರದಿಂದ ಈಚೆನೇ ಕೊಡಬೇಕಾಗ್ತದೆ. ಇಲ್ಲಿ ಬುಡಕ್ಕೆ ಯಾವುದೇ ಕಾರಣಕ್ಕೂ ನಾವು ಶುದ್ಧ ಮಣ್ಣೇ ಇರಬೇಕು. ಯಾಕಂತ ಹೇಳಿದರೆ ಇಲ್ಲಿ ಬೇರುಗಳು ಹುಟ್ಟುತ್ತಾ ಇರ್ತದೆ, ಎಳೆಯ ಬೇರುಗಳು. ಈ ಜಾಗಕ್ಕೆ ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲ ಆದರೆ, ರೋಗಬಾಧೆ ಆದರೆ, ಹುಟ್ಟಿದ ಬೇರುಗಳೆಲ್ಲ ಸತ್ತರೆ ನಮ್ಮ ಗಿಡಗಳು ಹೇಗೆ ಬೆಳವಣಿಗೆ ಆಗ್ತದೆ? ಹಾಗಂತ ಹೇಳಿ ಈ ರೀತಿ ಗುಂಡಿ ಮಾಡಿ ನಾವು ನೆಟ್ಟರೆ ಗೊಬ್ಬರವನ್ನು ಬುಡಕ್ಕೆ ಹಾಕದೆ ಮತ್ತೆ ಹೇಗೆ ಹಾಕುವುದು?
ನಾವು ಎಷ್ಟು ದೂರಕ್ಕೆ ಹಾಕಲಿಕ್ಕಾಗ್ತದೆ? ಗುಂಡಿಯ ಒಳಗಡೆನೇ ಅದು ಹಾಕಬೇಕಾಗ್ತದೆ. ಗುಂಡಿ ತೆಗೆದು ನಾವು ಅಡಿಕೆ ಗಿಡ ನೆಟ್ಟರೆ ಒಂದೆರಡು ಸಮಸ್ಯೆ ಅಲ್ಲ, ಪ್ರತಿ ವರ್ಷವೂ ಸಮಸ್ಯೆ ಇದ್ದೇ ಇರ್ತದೆ. ಹಾಗಂತ ಹೇಳಿ ಹೆಚ್ಚಿನವರು ಗುಂಡಿ ತೆಗೆದೇ ಕೃಷಿ ಮಾಡೋದ್ರಿಂದ ನಮ್ಮ ಮಾತನ್ನು ಒಪ್ಪಿಕೊಳ್ಳುವ ಪರಿಸ್ಥಿತಿಯಲ್ಲಿ ಅವರು ಕೂಡ ಇರುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲರೂ ನೆಡುವುದು ಗುಂಡಿಯೇ ತೆಗೆದು ಮಾಡೋದ್ರಿಂದ ಕೃಷಿಯನ್ನು ನಾವೊಬ್ಬರು ಗುಂಡಿ ತೆಗೆಯುವುದು ಅಗತ್ಯ ಇಲ್ಲ ಅಂತ ಹೇಳುವಾಗ ಅದನ್ನು ಅಷ್ಟು ಸುಲಭದಲ್ಲಿ ಒಪ್ಪಿಕೊಳ್ಳಲಿಕ್ಕೂ ಆಗುವುದಿಲ್ಲ. ಆದರೆ ಇಲ್ಲಿ ವಿಷಯ ಏನಂತ ಹೇಳಿದರೆ, ಗುಂಡಿ ತೆಗೆಯಬಾರ್ದಂತ ಏನಿಲ್ಲ, ಆದರೆ ತೆಗೆಯುವುದರಿಂದ ಹಣವೆಷ್ಟು, ಆಮೇಲೆ ನಮಗೆ ಸಮಸ್ಯೆಗಳು ಅಧಿಕ, ಪ್ರತಿಯೊಂದಕ್ಕೂ ನಮಗೆ ಸಮಸ್ಯೆಗಳೇ ಬರ್ತದೆ ಯಾವುದೇ ಕಾರಣಕ್ಕೂ. ಅದೇ ನಾವು ಗುಂಡಿ ತೆಗೆಯದೇ ಇಟ್ಟರೆ ನೆಟ್ಟರೆ ಏನಾಗ್ತದೆ ಅಂತ ಇದೇ ತೋಟದಲ್ಲಿ ನೋಡುವ. ನೋಡಿ, ಈ ಗಿಡವನ್ನು ಪರಿಶೀಲನೆ ಮಾಡುವ. ಇದು ಕೂಡ ಗುಂಡಿಯಲ್ಲಿ ಪೇರಿಸಿಟ್ಟಿದ್ದಾರೆ ನೋಡಿ ಗೊಬ್ಬರವನ್ನು. ಗೊಬ್ಬರದ ಮಧ್ಯಕ್ಕೆ ಗಿಡ ಬಂದಿದೆ ನೋಡಿ. ಇಲ್ಲಿ ಈ ಗಿಡದ ಬೇರುಗಳು ಇಲ್ಲಿವರೆಗೆ ಬೆಳವಣಿಗೆ ಆಗಿರ್ತದೆ, ಹೆಚ್ಚು ಕಡಿಮೆ ಬುಡದಿಂದ ಇಲ್ಲಿವರೆಗೆ. ಇಲ್ಲಿಂದ ಈಚೆಗೆ ಗೊಬ್ಬರ ಇರಬೇಕಾಗ್ತದೆ ಹೊರತು ನಾವು ಯಾವುದೇ ಕಾರಣಕ್ಕೂ ಬುಡಕ್ಕೆ ಹಾಕಬಾರ್ದು. ಹಾಕಿದರೆ ಸಮಸ್ಯೆ ಏನಂತ ಹೇಳಿದರೆ, ನಾನು ಮೊದಲೇ ಹೇಳಿದಾಗೆ ಬೇರುಗಳು ಸಾಯ್ತಾ ಇರ್ತದೆ, ಗಿಡಗಳ ಬೆಳವಣಿಗೆಗೆ ಅಡಚಣೆ ಆಗ್ತದೆ. ಹಾಗಾಗಿ ವೈಜ್ಞಾನಿಕವಾಗಿ ನಾವು ಕೃಷಿ ಮಾಡಿದರೆ ಕೆಲವು ಸಮಸ್ಯೆಗಳು ಅಂತೂ ಖಂಡಿತ ಇದ್ದೇ ಇರ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿವರು ಗುಂಡಿ ತೆಗೆಯದೆ ನೆಟ್ಟ ಗಿಡಗಳು ಎಲ್ಲವೂ ಅತ್ಯಂತ ದಷ್ಟಪುಷ್ಟವಾಗಿ ಹಾಗೂ ಬಲಿಷ್ಠವಾಗಿ ರೋಗರಹಿತವಾಗಿ ಕಾಣ್ತಾ ಇದೆ. ಆದರೆ ಇವರು ಏನೊಂದು ಎಡವಟ್ಟು ಮಾಡಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ಕೂಡ ಇವರು ಕಳೆಯನ್ನು ತೆಗೆದಿದ್ದಾರೆ. ಹಾಗಾಗಿ ಭೂಮಿಗೆ ಬಿಸಿಲು ಬೀಳ್ತಾ ಇದೆ. ಇದು ದೊಡ್ಡ ಸಮಸ್ಯೆ. ಯಾಕಂತ ಹೇಳಿದರೆ ಈ ಭೂಮಿಯಲ್ಲಿ ಬಿಸಿಲು ಬಿದ್ದಾಗ ಇಲ್ಲಿರುವ ಜೀವಾಣುಗಳು ಜೈವಿಕ ಕ್ರಿಯೆ ನಿಂತು ಹೋಗ್ತದೆ, ಎರೆಹುಳಗಳೆಲ್ಲ ಸತ್ತು ಹೋಗ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಳೆಯನ್ನು ತೆಗೆದು ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರೆ. ನೋಡಿ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಮುಂದಿನ ದಿನಗಳಲ್ಲಿ ಇದು ಖಂಡಿತವಾಗಿಯೂ ಇದಕ್ಕೆ ಸಮಸ್ಯೆ ಬಂದೇ ಬರ್ತದೆ. ಯಾಕಂತ ಹೇಳಿದರೆ ಎಲ್ಲ ಕಡೆಯೂ ಬಿಸಿಲು ಬೀಳ್ತಾ ಇರುವುದರಿಂದ ನಾವು ಆದಷ್ಟು ಈ ಸಮಯದಲ್ಲಿ ಕಳೆಯನ್ನು ತೆಗೆಯುವ ಅಗತ್ಯನೇ ಇಲ್ಲ. ಯಾಕಂತ ಹೇಳಿದರೆ ನಮಗೆ ಇಲ್ಲಿ ಈ ಇಳುವರಿಯನ್ನು ಬರ್ತಾ ಇರುವುದಿಲ್ಲ, ಹಾಗಾಗಿ ಕಳೆಯನ್ನು ತೆಗೆಯುವ ಅಗತ್ಯ ಇರುವುದಿಲ್ಲ. ಕಳೆಯನ್ನು ಬಿಟ್ಟರೆ ಎಷ್ಟೆಲ್ಲ ಲಾಭ ಇದೆ ಅಂತ ಹೇಳಿದರೆ, ನೋಡಿ ಇಲ್ಲಿ ಈ ನಾಚಿಕೆ ಮುಳ್ಳು ಅಂತ ಹೇಳ್ತಾರೆ. ಇದು ಅಡಿಕೆ ತೋಟಕ್ಕೆ, ಅಡಿಕೆ ಗಿಡಗಳಿಗೆಲ್ಲ ಅತ್ಯುತ್ತಮ ಒಂದು ಪೋಷಕಾಂಶವನ್ನು ಒದಗಿಸಿಕೊಡ್ತದೆ. ನೋಡಿ ಇದರಲ್ಲಿ ಎಷ್ಟು ಜೇನುಗಳೆಲ್ಲ ಪರಾಗವನ್ನು ಸಂಗ್ರಹ ಮಾಡಲಿಕ್ಕೆ ಬರ್ತದೆ ಅಂತ ನೋಡಿ. ವಿಪರೀತ ನೋಡಿ ಜೇನುಗಳಿದೆ ನೋಡಿ, ಕಾಣಬಹುದು. ಅತ್ಯಧಿಕ ಮೊಜೆಂಟಿ ಜೇನುಗಳು ಮತ್ತು ನೋಡಿ ತುಡುವೆ ಜೇನುಗಳಿದೆ ನೋಡಿ, ಸಂಗ್ರಹ ಮಾಡ್ತಾ ಇದೆ. ಹಾಗಾಗಿ ನಾವು ಕಳೆಯನ್ನು ಬೆಳೆಸಿದರೆ ಅಡಿಕೆ ತೋಟಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿಗಳಿಗೂ ಅದರಿಂದ ಆಹಾರ ಸಿಗ್ತದೆ. ಅಷ್ಟೇ ಅಲ್ಲದೆ ಗಿಡಗಳಿಗೆ ಬೇಕಾದ ಪೋಷಕಾಂಶಗಳು ಸಿಗ್ತದೆ. ಹಾಗೆಯೇ ಜೇನುಗಳ ಅಭಿವೃದ್ಧಿ ಆದರೆ ನಮ್ಮ ತೋಟದ ಇಳುವರಿಯು ತನ್ನಿಂತಾನೇ ಹೆಚ್ಚಾಗ್ತದೆ. ನೋಡಿ ಇಲ್ಲಿ ಎಷ್ಟು ಜೇನುಗಳು, ಜಂಟಿ ಜೇನುಗಳು ಕಾಣ್ತದೆ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ದೊಡ್ಡ ಜೇನುಗಳು ಕಾಣ್ಬೋದು, ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇರ್ತದೆ ನೋಡಿ.
ಇದಕ್ಕೆ ನಾವು ಈ ಸಮಯದಲ್ಲಿ ಬಂದು ಈ ಕಳೆಯನ್ನು ತೆಗೆದ್ರೆ ಜೇನುಗಳಿಗೂ ಆಹಾರ ಇಲ್ಲ, ಅಥವಾ ಕಳೆನಾಶಕವನ್ನು ಹೊಡೆದ್ರೆ ಇಷ್ಟು ಜೇನುಗಳ ನಾಶ ಆಗ್ತದೆ ಖಂಡಿತವಾಗಿಯೂ. ನಾವು ಕೃಷಿ ಅಂತ ಹೇಳಿದರೆ ಪ್ರತಿಯೊಂದನ್ನು ಗಮನವಿಟ್ಟು ನೋಡಿ ಮಾಡಬೇಕು ಹೊರತುಪಡಿಸಿ ನಾವು ಯಾರ್ದೋ ಮಾತನ್ನು ಕೇಳಿ ಯಾರ್ದೋ ವಿಷಯವನ್ನು ನಾವು ಗೊತ್ತು ಗುರಿಯಿಲ್ಲದೆ ಮಾಡಿದರೆ ಹೆಚ್ಚು ಕಡಿಮೆ ಇಷ್ಟು ಒಂದು 4 ಗಿಡದ ಮಧ್ಯದಲ್ಲಿ ಕಡಿಮೆ ಅಂತ ಹೇಳಿದರೂ ಒಂದು 500ರಷ್ಟು ಜೇನುಹುಳಗಳಿದೆ, ಮೊಜಂಟಿ ಜೇನುಗಳು. ಮೊದಲನೇದಾಗಿ ನಮ್ಮ ಅಡಿಕೆ ತೋಟಕ್ಕೆ ಪರಾಗಸ್ಪರ್ಶ ಮಾಡುವುದರಲ್ಲಿ ಮೊಜಂಟಿ ಜೇನುಗಳದ್ದೇ ಬಹುಪಾಲು ಅದರ ಕೆಲಸ ಇರ್ತದೆ ತೊಡುವೆ ಜೇನಿಗಿಂತಲೂ. ಆದರೆ ಇಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ನೀವು ಮೊಜಂಟಿ ಜೇನುಗಳನ್ನು ಕಾಣಬಹುದು. ಇಲ್ಲಿರುವ ಪ್ರತಿ ಗಿಡವನ್ನು ನೋಡಿ, ಗುಂಡಿ ತೆಗೆಯದೆ ನೆಟ್ಟ ಗಿಡಕ್ಕೆ ಯಾವುದೇ ಬಾಧೆಗಳಾಗಲಿಲ್ಲ, ಎಲ್ಲವೂ ಅತ್ಯುತ್ತಮವಾಗಿದೆ. ಆದರೆ ನಾವು ಹಣ ಖರ್ಚು ಮಾಡಿ ಗುಂಡಿ ನೆಟ್ಟ ಗಿಡ ಎಲ್ಲ ಅರ್ಧಕ್ಕರ್ಧ ಸತ್ತು ಹೋಗಿದೆ ಹಾಗೂ ರೋಗ ಪೀಡಿತವಾಗಿದೆ. ಇದರಿಂದ ನಾವು ಒಂದನ್ನು ತಿಳ್ಕೊಳ್ಬೋದು, ಪ್ರಕೃತಿಗೆ ವಿರುದ್ಧವಾಗಿ ನಾವು ಯಾವುದೇ ಕೃಷಿಯನ್ನು ಮಾಡೋ ಹಾಗಿಲ್ಲ. ಪ್ರಕೃತಿಯ ಹೇಗಿರ್ತದೆ ಹಾಗೇ ನಾವು ಕೃಷಿ ಮಾಡಿದರೆ, ಪ್ರಕೃತಿಯನ್ನು ನೋಡಿಕೊಂಡು ಕೃಷಿ ಮಾಡಿದರೆ ನಮಗೆ ಖರ್ಚು ವೆಚ್ಚ ಕಮ್ಮಿ ಇರ್ತದೆ, ರೋಗಬಾಧೆ ಕಮ್ಮಿ ಇರ್ತದೆ, ಕೃಷಿಯಲ್ಲಿ ಲಾಭ ಕೂಡ ಆಗ್ತದೆ. ಇದೇ ಈ ಸಹಜ ಕೃಷಿಯ ಒಂದು ಗುಣ ಅಂತ ಹೇಳ್ಬೋದು, ಒಂದು ಲಾಭ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.